ಮರಳಿ ಬಾರದ ಲೋಕಕ್ಕೆ ತಮ್ಮ ಪಯಣ ಆರಂಭಿಸಿದ ಮಹಾನ್ ನಾಯಕ ಜಿ ವಿ ಬಾಬುರೆಡ್ಡಿ. ಸುಮಾರು ವರ್ಷಗಳ ಕಾಲ ತಮ್ಮ ಬದುಕನ್ನೇ ಬಡವರಿಗಾಗಿ ಮುಡಿಪಾಗಿಟ್ಟ ಮಹಾನ್ ನಾಯಕ ಇಂದು ನಮ್ಮನ್ನೆಲ್ಲ ಅಗಲಿ ಮರಳಿ ಬಾರದ ಲೋಕಕ್ಕೆ ತಮ್ಮ ಪಯಣ ಆರಂಭಿಸಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥಿಸ್ತೇನೆ ಅಂತ ಶಾಸಕ ಪ್ರಕಾಶ್ ತಿಳಿಸಿದ್ದಾರೆ. ಬಾಗೇಪಲ್ಲಿ ತಾಲೂಕಿನ ಕಸಬಾ ಹೋಬಳಿ ಜಿಲಕರಪಲ್ಲಿ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಹುಟ್ಟಿ ಬೆಳೆದ ಬಾಬುರೆಡ್ಡಿಯವರು ತನ್ನ ಎಳೆ ವಯಸ್ಸಿನಿಂದಲೇ ಸಾಮಾಜಿಕ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಿದ್ರು. ಅವರು ತಾನು ಬೆಳೆದ ಹಾದಿಯಲ್ಲೇ ತಮ್ಮ ಜೀವನ ಶೈಲಿಯನ್ನು ರೂಪಿಸಿಕೊಂಡಿದ್ರು. ಪುರಸಭಾ ಸದಸ್ಯರಾಗಿ ಹಾಗೂ ಅಧ್ಯಕ್ಷರಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಸುಮಾರು ಹದಿನೈದು ವರ್ಷಗಳ ಕಾಲ ಬಾಗೇಪಲ್ಲಿ ಪಟ್ಟಣಕ್ಕೆ ಸೇವೆ ಸಲ್ಲಿಸಿದ್ದಾರೆ. ಪಟ್ಟಣದ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದ ಶಿರಡಿ ಸಾಯಿಬಾಬಾ ಮಂದಿರ ನಿರ್ಮಾಣಕ್ಕೆ ಮಹತ್ವದ ಪಾತ್ರ ವಹಿಸಿದ್ರು. ಕಳೆದ ಕೆಲ ವರ್ಷಗಳ ಹಿಂದೆಯಷ್ಟೇ ಬಾಗೇಪಲ್ಲಿ ಪಟ್ಟಣವನ್ನು ಬಿಟ್ಟು ನೆರೆಯ ಆಂಧ್ರಪ್ರದೇಶ ಅನಂತಪುರ ನಗರಕ್ಕೆ ಸ್ಥಳಾಂತರ ಮಾಡಿಕೊಂಡು ಸ್ಥಿರವಾಗಿದ್ದ ಅವರು ಕೆಲ ದಿನಗಳಿಂದ ಅನಾರೋಗ್ಯಕ್ಕೆ ಒಳಗಾಗಿ ನಿನ್ನೆ ಖಾಸಗಿ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ.
ಅವರಿಂದ ಇನ್ನು ಏನೇನು ಆಗ್ಬೇಕು ಆಗ್ಬೇಕಾಗಿತ್ತು ಅದೆಲ್ಲ ನಿಮಗೆ ಗೊತ್ತು, ಆಗ್ಲಿಲ್ಲ.
ಇಲ್ಲ.
ಆದಷ್ಟು ಅವರು ಇಲ್ಲಿ ಇರುವಂತವರೆಗೂ ಅವರು ನಿಮಗೆ ಸೇವೆ ಮಾಡಿದ್ದಾರೆ.
ಅವ್ರ ಕೈಯಾಲ್ದ ಸೌಲಭ್ಯ ಕೊರತೆಯಲ್ಲಿ ಹೋಗಿದ್ದಾರೆ.
ಹೋಗ್ಲಿ, ಅವರು ಆದಷ್ಟು ಆ, ಯುವಕರಿಗೆ ಇನ್ಸ್ಪಿರೇಷನ್ ಆಗಿ ಹೋಗ್ತಾ ಇದ್ದಾರೆ. ಹೋಗ್ಲಿ, ಇವಾಗ ಬಾಗೇಪಲ್ಲಿ ಯುವಕರಿಗೆ ಒಂದು ಇನ್ಸ್ಪಿರೇಷನ್ ಕೊಟ್ಟು ಹೋಗ್ತಾ ಇದ್ದಾರೆ ಅಂತ ನಾನು ಅವರು ಅವರು ಲಾಸ್ಟ್ ಪೊಲಿಟಿಕಲ್ ಲೈಫ್ ಬಿಟ್ಟು ಬಿಟ್ಟಿದ ಮೇಲೆ ಶಿರ್ಡಿ ಸಾಯಿ ಟ್ರಸ್ಟ್ ಪ್ರೆಸಿಡೆಂಟ್ ಆಗಿ ಆ, ದೇವರಿಗೆ ಸೇವೆ ಮಾಡಿದ್ದರು.
ಬಾಬಾ ಸರಿ.
ಸ್ಕಾಲರ್ಶಿಪ್ಸ್ ಕೊಟ್ಟರು ಅವರಿಗೆ. ಹೆಚ್ಚಿನವರ ಜೊತೆ ಇರುವ ಒಂದು ಪ್ರೀತಿ,
ನಂಟು. ಮಧ್ಯಾಹ್ನ ಊಟ ಹಾಕಿದ್ರು, ಮಧ್ಯಾಹ್ನ ಮಧ್ಯಾಹ್ನ ಪ್ರಸಾದ ಇದು ಮಾಡಿ.
ರೆಪ್ಯುಟೇಷನ್ ಎಲ್ಲ. ಅವ್ರು ಏನು ಇಲ್ಲಿ ಬಾಗೇಪಲ್ಲಿ ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್ ಕೊಡೋದು, ಅವ್ರ ವೆಲ್ಫೇರ್ ನೋಡೋದು, ಇದು ಅವ್ರ ಲೈಫ್ ಎಲ್ಲ ಆ, ಎಲ್ಲರೂ ಚೆನ್ನಾಗಿರ್ಬೇಕಂತ ಅನ್ ಅನ್ಕೊಂತ ಇದ್ರು.
ಶ್ರೀ.
ಆ ಥರನೇ ಅವರು ಸಕ್ಸೆಸರ್ ಆಗಿ ನಾವು ಜನಕ್ಕೆ ಜನಗಳಿಗೆ ಸೇವೆ ಮಾಡೋದು.
ಜಿವಿ ಬಾಬುರೆಡ್ಡಿಯವರ ಪಾರ್ಥಿವ ಶರೀರವನ್ನು ಪಟ್ಟಣದ ಪುರಸಭೆ ಮತ್ತು ಅವರ ಸ್ವಗೃಹ ಮುಂಭಾಗದಲ್ಲಿ ಜನತಾ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದ್ದು, ಮಧ್ಯರಾತ್ರಿ ಒಂದು ಗಂಟೆ ಸಮಯವಾದರೂ ನೂರಾರು ಜನರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜಿವಿ ಬಾಬುರೆಡ್ಡಿಯವರ ಅಂತಿಮ ದರ್ಶನವನ್ನು ಪಡೆದುಕೊಂಡರು. ತಮ್ಮ ಜೀವನದ ಕೊನೆ ಕ್ಷಣದಲ್ಲಿಯೂ ಸಹ ಬಾಬುರೆಡ್ಡಿಯವರ ದೇಹವನ್ನು ಆರ್ಎಲ್ ಜಾಲಪ್ಪ ಆಸ್ಪತ್ರೆಗೆ ದಾನ ಮಾಡುವ ಮೂಲಕ ತಮ್ಮ ಮಾನವೀಯ ಮೌಲ್ಯವನ್ನು ಮೆರೆದಿದ್ದಾರೆ.